ಮಾಡುತ್ತಿರುವ ಕೆಲವು ಭೂಮಾಫಿಯಾ ಜೊತೆ ಕೈ ಜೋಡಿಸಿ ಅಧಿಕಾರಿಗಳು ಮತ್ತು ಭೂಮಾಫಿಯವರು ಅವರ ಅನ್ಯಾಯವನ್ನು ಜಾಸ್ತಿ ಮಾಡ್ತಾರೆ. ಆ ಅನ್ಯಾಯನ ಮತ್ತು ದೌರ್ಜನ್ಯ ತಡೆಗಟ್ಟಕ್ಕೆ ತಡೆಗಟ್ಟಿ ಅವರಿಗೆ ನ್ಯಾಯ ಕೊಡಿಸ್ಬೇಕಂತ ಈ ದಿನ.
ಪರಿಶೀಲನೆ ಮಾಡ್ತಾ ಇದ್ರೆ ಈ ಒಂದು ವಿಚಾರಣೆ ಗೊತ್ತಿಲ್ದಿರಕಂತ ಪೊಲೀಸ್ ಅಧಿಕಾರಿಯಾದಂತ ಹನುಮಂತು, ಮಲ್ಲೇಶು ಮತ್ತು ಇನ್ನೂ ಹಲವರು ಸೇರಿಕೊಂಡು ನಮ್ಮ ಮೇಲೂ ಹಲ್ಲೆ ಮಾಡಿ ಜನಗಳ ಮುಂದೆ ಬೇಕಾಬಿಟ್ಟಿ ಜಾತಿ ನಿಂದನೆಗಳು ಮಾಡ್ತಾರೆ. ನಮ್ಮನ್ನ ಇದೇ ನಾಗರಾಜರವರು ಜಾತಿ ನಿಂದನೆ ಮಾಡಿ ಅವರು ಮನ ಬಂದಂತೆ ಕೆಲವು ವಸ್ತುಗಳಿಂದ ಹೊಡೆದು ನಮ್ಗೆ ಅನ್ಯಾಯ ಮಾಡ್ತಾರೆ. ಆಮೇಲೆ ನಾವು ಈ ವಿಚಾರವಾಗಿ ನಾನು ನೋಡಿ ಈಗ ಬಂದ್ರು, ಈಗ ತಾನೇ ಬಂದವರೇ ನಮ್ಮ ನಾರಾಯಣ ಸ್ವಾಮಿಯವರು, ಇವರೇ ಜಮೀನಿನ ವಾರಸುದಾರರು, ಇವ್ರದೇ ಜಮೀನು. ಈ ಜಮೀನನ್ನ ಕಬಳಿಸೋಕೋಸ್ಕರ ಇವ್ರಿಗೆ ಎಷ್ಟು ತೊಂದರೆ ಕೊಡ್ತಾರಂದ್ರೆ ಅಷ್ಟಿಷ್ಟಲ್ಲ, ನಮಗೆ ಜಾತಿನ ನಿಲ್ಲಿಸಿ ಚಪ್ಪಲಿಗಳಲ್ಲಿ ಹೊಡೆದು ಪರ್ಕಿಗಳಿಂದ ಹೊಡೆದು ನಮ್ಮನ್ನ ಹಲ್ಲೆ ಮಾಡಿಸ್ತಾರೆ. ಇದನ್ನ ಏನಾದ್ರೂ ಮಾಡಿ ನಾವು ಅವ್ರಿವ್ರ ಹತ್ರ ನಾವು ಶಾಮಿಲ್ ಮಾಡಿ ಮಾಡ್ಕೊಳಕ್ಕಾಗಲ್ಲ. ಏನಾದ್ರೂ ಮಾಡ್ಬೇಕಾದ್ರೂ ಒಬ್ಬ ಮಧ್ಯವರ್ತಿಗಳಿಂದ ಪೊಲೀಸರ ಮುಖಾಂತರ ಮಾಡ್ಕೋಣ ಅಂತೇಳಿ ಪೊಲೀಸರ ಮುಖಾಂತರ ಒಂದು ಕೋಟಿಗೆ ಡಿಮ್ಯಾಂಡ್ ಮಾಡಿಸಿ ಇಪ್ಪತ್ತೈದು ಸಾವಿರಗಳ ನಮ್ಮ ಇಪ್ಪತ್ತೈದು ಲಕ್ಷಗಳನ್ನ ತೆಗೆದುಕೊಂಡು ಇನ್ನೂ ಸ್ವಲ್ಪ ಹಣ ಕೊಡ್ಬೇಕಾಗಿತ್ತು, ವಿಳಂಬ ಮಾಡಿದಕ್ಕೆ ಅವ್ರ ಮೇಲೆ ಸುಳ್ಳು ಕೇಸ್ಗಳಾಕ್ಬಿಟ್ಟು ಪೊಲೀಸ್ಗೆ ಒನ್ ಒನ್ ಟೂಗೆ ಕರೆ ಮಾಡಿ ಈ ಜಾಗದಿಂದನೇ ಕರೆ ಮಾಡಿ ನಮ್ಮ ಮುಂದೆನೆ ಪೊಲೀಸರನ್ನು ಕರೆಸ್ಕೊಂಡು ಹದಿನೈದರಿಂದ ಇಪ್ಪತ್ತು ಮಂದಿ ಪೊಲೀಸರು ಬಂದು ದಲಿತರ ಮೇಲೆ ಹಲ್ಲೆ ಮಾಡ್ತಾರೆ ಅಂದ್ರೆ ನಿಮ್ಗೆ ಯಾರೋ ಅಧಿಕಾರ ಕೊಟ್ಟವರು, ನಿಮ್ಗೆ ನಾವೇನೋ ಅನ್ಯಾಯ ಮಾಡಿದ್ವಾ, ಇಲ್ಲ ಏನಾದ್ರು ವಿಚಾರ ಇದು ಮಾಡಿದ್ವಾ, ನನ್ನ ಮುಂದೆನೇ ನನ್ನ ಸಂಘಟನೆ ಕಾರ್ಯಕರ್ತರು ನೀವು ಮನದಂತೆ ಹೊಡೆದು ಅವ್ರ ಮೇಲೆ ಹಲ್ಲೆ ಮಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ ಪೊಲೀಸ್ ಅಧಿಕಾರಿಗಳೇ? ನಿಮ್ಗೆ ಯಾರು ನಿಮ್ಗೆ ಅಧಿಕಾರ ಕೊಟ್ಟವರು? ಅದನ್ನ ನೀವು ಹೊಡೆದಿರೋದು, ನೀವೆಲ್ಲಿದ್ ಮಾಡೋದು, ಪ್ರತಿಯೊಂದು ಆಡಿಯೋ ಇದೆ, ವಿಡಿಯೋ ಇದೆ, ಎಲ್ಲವನ್ನು ನಾವು ಇದು ಮಾಡ್ತೀವಿ. ಏನ್ ಮಾಡ್ಬೇಕಂತ ಯೋಚಿಸಿದ್ದು ನಾವು ಮಾಡ್ತೀವಿ. ಮೊನ್ನೆನೂ ನಾವು ಐದನೇ ತಾರೀಕು ಮಾಧ್ಯಮ ಮುಖಾಂತರ ಎಲ್ಲಾ ವಿಚಾರಗಳನ್ನು ಪ್ರಚಾರ ಆಗಿದೆ. ಈಗ ಆಲ್ರೆಡಿ ನನಗೆ ಸುಮಾರು ಹೈಯರ್ ಆಫೀಸರ್ಗಳು ಫೋನ್ ಮಾಡಿದ್ರೆ ಏನು ಏನು ಅವ್ರಿಗೆ ಆಶ್ಚರ್ಯ ಆಗ್ತಾ ಇದೆ, ಮುನ್ರಾಜ್ ಅವ್ರು ಇವ್ರಿಗೆ ಅವ್ರ ಮೇಲೆ ಅಲ್ಲೇ ಮಾಡಿದ್ರ ಅಲ್ಲೇ ಮಾಡಿದ್ರ ಅಂತ. ನಾವು ಒಬ್ಬ ಮಾಧ್ಯಮದವರಾಗಿ, ಸಂಘಟನೆ ಹೋರಾಟಗಾರರಾಗಿ, ದಲಿತ ಪರವಾಗಿ ಹೋರಾಟಗಳನ್ನು ಮಾಡ್ಕೊಂತ ಬಂದು ಪಾಪ ನೊಂದಂತ ಕುಟುಂಬಸ್ಥರಿಗೆ ನಾವು ನ್ಯಾಯ ಕೊಡ್ಬೇಕಂತ ಅಲ್ಲಿ ಹೋದ್ರೆ ಆ ದಲಿತರ ಮೇಲೆ ಹಿಡ್ಕೊಂಡು ಹೊಡಿತೀರಲ್ಲ ಪೊಲೀಸ್ ಅಧಿಕಾರಿಗಳೇ, ನೀವೇನಾದ್ರೂ ಅಂತ ಇದ್ದಿದ್ರೆ ನೀವು ಡ್ರೆಸ್ಗಳನ್ನು ಬಿಚ್ಚಿ ಈಚೆ ಕಡೆ ಒಂದು ಪೊಲೀಸ್ ಅಧಿಕಾರಿಗಳು ಬಂದು ಬೇರೆಯವ್ರ ಮೇಲೆ ಹಲ್ಲೆ ಮಾಡಿ ನೋಡೋಣ. ಯಾಕಂದ್ರೆ ಇದೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಡಿಯಲ್ಲಿ ಪ್ರತಿಯೊಬ್ಬರಿಗೂ ನ್ಯಾಯ ಇದೆ. ಪೊಲೀಸ್ ಅಧಿಕಾರಿಗಳನ್ನೇ ನಮ್ಗೆ ಬಹಳ ಸಂತೋಷ ಇದೆ. ರಕ್ಷಣಾ ಅಧಿಕಾರಿಗಳು ಅವ್ರ ಮೇಲೆ ನಾವು ಇದು ಮಾಡಕ್ಕಾಗುತ್ತಾ? ನಾವೇನನ್ನ ಅಪ್ಪಿತಪ್ಪಿ ಏನಾದ್ರೂ ನಿಮ್ಮನ್ನ ಟಚ್ ಮಾಡಿದ್ರೆ ನೀವು ನಮ್ಮನ್ನು ಬಿಡ್ತಾ ಇದ್ರಾ? ತ್ರೀ ಫಿಫ್ಟಿ ತ್ರೀ ಕೇಸ್ ಹಾಕಿ ಜೈಲ್ಗಾಗಿ ಒಳಗಡೆ ಹಾಕ್ತಾ ಇದ್ರಿ. ಇವತ್ತು ನಮ್ಮ ಮೇಲೆ ನೀವು ಹಲ್ಲೆ ಮಾಡಿದ್ರಲ್ಲ, ಕಾನೂನು ಬಾರಿ ಹೊಡೆದ್ರಲ್ಲ, ನಿಮ್ಮ ಮೇಲೆ ಯಾಕೆ ನಾವು ಅಟ್ರಾಸಿಟಿ ಕೇಸ್ ಹಾಕ್ಬಾರ್ದು? ಇದೊಂದು ಮೇಲಿನ ಅಧಿಕಾರಿಗಳಿಗೆ ಮಾಧ್ಯಮದ ಮುಂದೆ ಹೇಳ್ತಾ ಇದ್ದೀನಿ. ಕೆಲವು ಅಧಿಕಾರಿಗಳು ನನ್ನ ಸೂಚನೆ ಕೊಟ್ಟಿದ್ದಾರೆ, ಮುನ್ರಾಜರೇ ಬನ್ನಿ, ಅದೇನಿದ್ರೆ ನಾನು ನ್ಯಾಯ ಕೊಡ್ತೀನಿ ಅಂತ ಹೇಳಿದ್ರೆ ನಾವು ಈ ಹೋರಾಟ ಮುಗಿಸಿ ವ್ಯವಸ್ಥಿತವಾಗಿ ಏನ್ ಮಾಡ್ಬೇಕು ಮಾಡೋಣ. ಈಗ ನಮ್ಮ ಬೇಕಾದಂತ ಇಲ್ಲಿ ಪೊಲೀಸ್ ಅಧಿಕಾರಿಗಳು ನಮ್ಗೆ ಇಲ್ಲಿ ಹೋರಾಟ ಮಾಡೋದಕ್ಕೆ ನಮ್ಗೆ ರಕ್ಷಣೆ ಕೊಟ್ಟು ಅನುಮತಿ ಕೊಟ್ಟಿದ್ದಾರೆ. ನಾವು ಬೃಹತ್ ಟಮಟೆ ಚಳವಳಿ ನಂಬ್ಕೊಂಡಿದ್ದೀವಿ. ಈ ಪಕ್ಕದಲ್ಲಿ ಶಾಲೆ ಇದೆ, ಸ್ವಲ್ಪ ಡಿಸ್ಟರ್ಬ್ ಆಗ್ತದೆ ಅನ್ನೋದಕ್ಕೋಸ್ಕರ, ಯಾಕಂದ್ರೆ ಯಾರಿಗೇನು ಸಿಕ್ಕಿಲ್ಲ ಅಂದ್ರೆ ವಿದ್ಯೆ ಸಿಗ್ಬೇಕು ನಮ್ಗೆ. ವಿದ್ಯೆಗೋಸ್ಕರ ನಾವು ಪೊಲೀಸ್ ಅಧಿಕಾರಿಗಳಿಗೆ ನಾನು ಅವ್ರ ಮುಖಾಂತರ ನಾವು ಸ್ಪಂದಿಸಿ ಎಷ್ಟು ಬೇಕೋ ನಾವು ಅಷ್ಟು ವ್ಯವಸ್ಥಿತ ಮಾಡೋಣ. ಹೋರಾಟ ನಿಲ್ ನಮ್ಗೆ ನ್ಯಾಯ ಸಿಗೋವರೆಗೂ ಹೋರಾಟ ಅಂತೂ ನಿಲ್ಲಲ್ಲ. ಈ ಒಂದು ವಿಚಾರನ ಎಲ್ಲ ಸ್ಟೇಷನ್ಗಳು ಮುಟ್ಟ ಗಂಟ, ಎಲ್ಲ ರಾಜಕಾರಣಿಗಳು ಮುಟ್ಟೋರ್ ಗಂಟ, ಪ್ರತಿಯೊಬ್ಬ ದಲಿತ ನಾಯಕರಿಗೂ ಮುಟ್ಟೋವರೆಗೂ ಪ್ರಚಾರ ಮಾಡಬೇಕಂತೇಳಿ ನಾನು ಈ ಹೋರಾಟದ ಮೂಲಕ ನಾನು ಮಾಧ್ಯಮವ್ರಿಗೆ ನಾನು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ಇನ್ನೊಂದು ಸಾರಿ ಇನ್ನೊಂದು ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ದಲಿತರ ಒಂದ್ ಮೇಲೆ ಅನ್ಯಾಯ ಮಾಡಕ್ ಹೋಗ್ಬಾರ್ದು. ದಲಿತರಿಗೆ ಏನಾದ್ರೂ ಅಲ್ಲೇಗಿಲ್ಲೇ ಮಾಡ್ದಂದ್ರೆ ಏನೇ ಕಾನೂನು ಇದ್ರೂ ಸಹ ಹೋರಾಟಕ್ಕೆ ನಾವು ಹಿಂಜರಿಯಲ್ಲ. ಯಾರು ನಮಗೆ ಮೇಲೆ ಹಲ್ಲೆ ಮಾಡಿದ್ದಾರೋ ಅವ್ರ ಮನೆ ಮುಂದೆನೆ ನಾವು ಹೋರಾಟ ಮಾಡಕ್ ಸಿದ್ಧ ಮಾಡಿರ್ತೀವಿ. ಆದ್ರೂ ಸಹ ನಮ್ಮ ಮೇಲೆ ಕಾನೂನು ಬರುವ ನೀವು ಕೇಸ್ಗಳಾದ್ರೂ ಸಹ ನ್ಯಾಯಕ್ಕಾಗಿ ನಮ್ಮ ಕೇಸ್ಗಳಾಕ್ತೀವಿ. ಈಗ ಏನೇನೋ ನಮ್ಮ ಮೇಲೆ ಕೇಸ್ಗಳು ಹಾಕಿದ್ದೀರೋ ಅವೆಲ್ಲ ವಾಪಸ್ ತಗೊಬೇಕು, ಇಲ್ಲಾಂದ್ರೆ ನಾವು ನಿಮ್ಮನ್ನು ಬಿಡಲ್ಲ. ಇನ್ನು ನಾವು ಏನ್ ಹನ್ನೊಂದು ಹನ್ನೊಂದಕ್ಕೆ ಒಂದು ಹೋರಾಟವನ್ನ ಮೂಲಕ ನಾವು ಜಿಲ್ಲಾಧಿಕಾರಿಗಳಲ್ಲಿ ಒಂದು ಮೀಟಿಂಗ್ ಕರೆದು ಇಮಿಡಿಯೇಟ್ಲಿ ಸರ್ವೆ ಆಗಬೇಕು. ನಾವು ನಿಮ್ಮ ಜಮೀನಲ್ಲಿ ನಾವು ಬರ್ತಾ ಇಲ್ಲ ಸ್ವಾಮಿ, ನಮ್ಮದೇ ನೂರ ಹದಿನಾಲ್ಕು ಏನಿದೆ ನಮ್ಗೆ ಅದು ಕೊಡಿ. ನೂರ ಹದಿನಾಲ್ಕು ಬರೋದು ಯಾರಿದೆ ನೀವು ತಗೊಳ್ಳಿ, ನೂರ ಹದಿನೈದು ತಗೊಳ್ರಿ, ನೂರ ಹದಿನಾರು ನೀವು ತಗೊಳ್ಳಿ, ನಾವು ನಿಮ್ಮದು ಬರಲ್ಲ. ನಮ್ಮ ದಲಿತರಿಗೆ ನೀವು ಅನ್ಯಾಯ ಮಾಡಿದ್ರಿಂದ ನಿಮ್ಮ ವಿಚಾರವಾಗಿ ಈ ಹೋರಾಟದ ಮೂಲಕ ನಾರಾಯಣ ಸ್ವಾಮಿ ಅವರ ಪರವಾಗಿ ಒಂದು ದೂರನ್ನು ಪಡೆದು ಅಕ್ರಮವಾಗಿ ಯಾರು ಪ್ರವೇಶ ಮಾಡಿದರೆ ಅವ್ರ ಮುಂದೆ ಒಂದು ಆರ್ಟಿಕಲ್ ನೈನ್ಟೀನ್ ಏಯ್ಟಿ ನೈನ್ ತಿದ್ದುಪಡಿ ಇನ್ನೂರ ಹದಿನೈದರ ಪ್ರಕಾರ ಅಟ್ರಾಸಿಟಿ ಕೇಸ್ ದಾಖಲಾಗಬೇಕು. ಆಮೇಲೆ ನಮ್ಮ ಮೇಲೆ ಹಲ್ಲೆ ಆಗಿರೋದಕ್ಕೆ ನಾವು ಇವತ್ತು ನಾಳೆ ನಾವು ಕಂಪ್ಲೇಂಟ್ ಕೊಡ್ತೀವಿ. ಯಾಕಂದ್ರೆ ಕೊಟ್ಟಾಗೋದ್ರೆ ನಮ್ಮನೇಲಿ ಪೊಲೀಸರು ಹೊಡೆದಾಕ್ತಾರೆ ಅಂತ ಅವ್ರು ದಿಗಿಲು ಬಿದ್ದು ನಾವು ಕೊಡಕ್ ಹೋಗ್ಲಿಲ್ಲ. ಈಗ ನಾವು ಅಧಿಕಾರಿಗಳ ಸಮ್ಮುಖದಲ್ಲಿ ನಾವು ದೂರನ್ನು ಕೊಡ್ತೀವಿ. ಅದು ಎಫ್ ಐ ಆರ್ ಆಗಬೇಕು. ಇವ್ರಿದ್ವಾಗಿ ಏನಿದ್ ಮಾಡೋ ಅದೊಂದು ಎಫ್ ಐ ಆರ್ ಆಗಬೇಕು. ನನ್ನ ಸಮಿತಿಯ ಕಾರ್ಯಕರ್ತರ ಮೇಲೆ ಏನು ಹಲ್ಲೆ ಮಾಡಿದಾರೋ ಆ ಪೊಲೀಸರನ್ನ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡ್ಬೇಕು. ಮಾಡೋ ಗಂಟ ನಾವು ಬಿಡಲ್ಲ. ಈ ಒಂದು ವಿಚಾರದಲ್ಲಿ ವ್ಯವಸ್ಥಿತವಾಗಬೇಕು. ಇದೇ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಮ್ಮ ಮೇಲೆ ಇದೇ ರೀತಿ ಈ ಜಮೀನು ವ್ಯಾಜ್ಯಗಳಲ್ಲಿ ಗಲಾಟೆ ಮಾಡಲು ನಮ್ಮ ಮೇಲೆ ಅಕ್ರಮಗಳ ತೋರಿಸಿದಂತ T N Krishnappa A C P ರವರನ್ನ ನಾನೇ ಲೋಕಾಯುಕ್ತಕ್ಕಾಗಿ ಜೈಲ್ಗಟ್ಟಿ ಸಸ್ಪೆಂಡ್ ಮಾಡಿಸಿದ್ದೀನಿ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆನೆ. ಇದನ್ನು ಗೆಲ್ಬರ್ಬೇಕು ಮಾದೇಪುರ ಪೊಲೀಸ್ ಅಧಿಕಾರಿಗಳಿಗೆ. ಈಗ ಪುನಃ ನಾಲ್ಕು ಜನ ಆಗ್ಲೇಬೇಕು. ಆಗ ಅವರು ನಮ್ಮ ಹೋರಾಟ ನಿಲ್ಲಲ್ಲ. ನನ್ನ ದಲಿತರಿಗೆ ನ್ಯಾಯ ಸಿಗೋವರೆಗೂ ನನ್ನ ಹೋರಾಟ ಇದ್ದೇ ಇರ್ತದೆ. ಈ ಒಂದು ಹೋರಾಟಕ್ಕೆ ಪ್ರತಿಯೊಬ್ಬರು ನನ್ನ ಸಂಘಟನೆ ಕಾರ್ಯಕರ್ತರು ಬಂದು ಬಹಳ ಯಶಸ್ವಿಯಾಗಿ ಹೋರಾಟವನ್ನು ಯಶಸ್ವಿ ಮಾಡ್ತಾ ಇದ್ದೀರಾ. ಈ ಒಂದು ದಲಿತರಿಗೆ ಸಹಾಯ ಮಾಡಲು ಬಂದಂತ ನಮ್ಮ ಶಿವಪ್ರಕಾಶ್ ಎಂಬ ಒಬ್ಬ ಕಾರ್ಯಕರ್ತನ್ನ ಇನ್ನು ಮನ ಬಂದಂತೆ ಹೊಡೆದು ಎಳ್ಕೊಂಡು ಹೋಗಿ ಅವ್ರನ್ನ ಮೂಲೆ ಗುಂಪು ಮಾಡಿ ಅವ್ರನ್ನ ಕರ್ಕೊಂಡು ಹೋಗಿ ನ್ಯಾಯಾಧೀಶರ ಮುಂದೆ ಮಾಡ್ತೀರಾ, ಬೇಲೆಬಲ್ ಕೇಸ್ ತಗೊಂಡೋಗಿ ನೀವು ಅಲ್ಲಿ ನಿಲ್ಲಿಸಿ ಅವ್ರು ಚೀಮಾರಿ ಹಾಕಿ ನಿಮ್ಗೆ ಕಳಿಸಿದಲ್ಲ ನ್ಯಾಯಾಧೀಶರು, ಪೊಲೀಸರು ನಿಮ್ಗೆ ನಾಚಿಕೆ ಹಾಕಲ್ಲ ಯಾವ ಕೇಸ್ ಹಾಕ್ಬೇಕಂತೇಳಿ. ಆ ಎ ಸಿ ಪಿ ಅವ್ರಿಗೆ ನಾನು ಸಂಜೆ ಫೋನ್ ಮಾಡಿ ಮಾತಾಡಿದ್ರೆ ಅವ್ರು ಏನ್ ಹೇಳ್ತಾರೆ ನಮ್ಗೆ, ಏನ್ರಿ ಪಟಾಕಿ ಹೊಡಿತಾರಲ್ರಿ ಅಂತ ಹೇಳಿದ್ರೆ, ನಾನೊಬ್ಬ ರಾಷ್ಟ್ರೀಯ ನಾಯಕನಾಗಿ ಒಬ್ಬ ದಲಿತ ಮುಖಂಡರಾಗಿ ನಾನು ಅಲ್ಲಿ ಹೋಗಿದ್ದಕ್ಕೆ ನನ್ನ ಸ್ವಾಗತ ಕೋರಕ್ ಪಟಾಕಿ ಹೊಡೆದವರು ಬಿಟ್ಟು ದಲಿತರ ವಿರುದ್ಧವಾಗ್ಲಿ ಇನ್ನೊಬ್ಬ ನಾಗರಾಜ ವಿರುದ್ಧವಾಗಿ ಪಟಾಕಿ ಹೊಡೆದಿಲ್ಲ, ಪೊಲೀಸರ ವಿರುದ್ಧ ಪಟಾಕಿ ಹೊಡೆದಿಲ್ಲ. ಏನು ಅವ್ರು ನನ್ನ ನನ್ನ ಸ್ವಾಗತ ಕೋರಕ್ ಇದು ಮಾಡಿದ್ದಾರೆ. ಅದಕ್ಕೆ ನೀವು ಅದು ದೊಡ್ಡದಾಗಿ ಇದು ಮಾಡ್ಕೊಂಡ್ಬಿಟ್ಟು ನೀವು ಒಂದು ಆದೇಶ ಮಾಡಿ ನೀವು ಪೊಲೀಸರ ಕೈಲಿ ಹೊಡೆಸಿರೋದ್ರಿಂದ ನೀವು ಅಲ್ಲಿ ಇರಬಾರ್ದು, ಇಮಿಡಿಯೇಟ್ಲಿ ವರ್ಗಾವಣೆ ಆಗ್ಬೇಕು. ಈ ನೀವು ಅಲ್ಲಿ ಹೋಗಂಡ ನಾವು ಬಿಟ್ರೆ ನಾವು ದಲಿತರೆಲ್ಲ. ಇವತ್ತು ನಾನು ಮಾಧ್ಯಮದ ಮುಂದೆ ಅವ್ರಿಗೆ ಒಂದು ವಿಷಯ ಮುಡಿಸ್ತಾ ಇದ್ದೇನೆ, ಯಾಕಂದ್ರೆ ನೀವು ಇರಬಾರ್ದು ಅಲ್ಲಿ. ಯಾಕಂದ್ರೆ ನಿಮ್ಗೆ ಯಾರು ಸಿವಿಲ್ಸ್ ಅಲ್ಲಿ ನಿಮ್ಗೆ ಹೋಗಕ್ಕೆ ಆದೇಶ ಮಾಡಿದ್ದು ಯಾರು? ನೀವು ಮಹಾರಾಷ್ಟ್ರ ಮಗ್ದಮ್ಮೆ ಹಾಕ್ಬೇಕಾ ಇಲ್ಲ ಮಾನವ ಹಕ್ಕುಗಳ ಆಯೋಗಕ್ಕೆ ಹೋಗ್ಬೇಕಾ ಅಂತದೇನಿದ್ರೆ, ಈಗ ಅಮಿತಾಬ್ ಬಚ್ಚನ್ ಮತ್ತು ರಜನಿಕಾಂತ್ ಒಂದು ಪಿಕ್ಚರ್ ತೆಗೆದವ್ರೆ ಪೊಲೀಸ್ ಅಧಿಕಾರಿ, ಅದ್ ನೋಡ್ಬಿಟ್ಟು ನೀವು ಕಲೀರಿ, ನೋಡ್ರಿ ಆ ಪಿಕ್ಚರ್ ನೋಡ್ಬಿಟ್ಟು ಯಾರು ಯಾವ ತರ ಮಾಡ್ಬೇಕಂತ ನೋಡ್ರಿ, ಆ ಸಿನಿಮಾ ನೋಡ್ರಿ ನೀವು. ಯಾಕಂದ್ರೆ ಒಂದು ಒಬ್ಬರ ಮೇಲೆ ಹಲ್ಲೆ ಮಾಡೋದು ಯಾವ ತರ ಖಂಡನೆ ಆಗುತ್ತೆ, ಏನ್ ತಪ್ಪಾಗುತ್ತೆ. Article nineteen sixty four, article nineteen thirty two Baba Saheb Ambedkar ಅವರು ಮತದಾನ ಕೊಟ್ಟರು. Revenue act article nineteen ninety three Panchayat act nineteen sixty four ಕಂದಾಯ ಇಲಾಖೆ ಆಕ್ಟ್ ಎಲ್ಲ ಆಕ್ಟ್ ಅಧ್ಯಯನ ಮಾಡಿದ್ರೆ ನೀವು I P C ಸೆಕ್ಷನ್ಗಳ ಈಗ ಬಂದಿರೋದೆಲ್ಲ ಹೊಸ ಕಾನೂನುಗಳನ್ನು ನಿಮ್ಗೆ ಓದ್ಕೊಳಕ್ಕೆ ಬರಲ್ಲ. ನಿಮ್ಗೆ ಹಳೆ ಇದನ್ನೇ ತಗೊಂಡೋಗಿ ತಿದ್ದುಪಡಿ ಮಾಡಿ ಕಳ್ತನದಾಗ ಹೋಗ್ಬಿಟ್ಟು ಕಾಪಿಗಳು ಹೊಡೆದ್ಬಿಟ್ಟು ನಿಮ್ಮ ಜೀವನ ಮಾಡ್ಕೊಳಕ್ ಬಂದು ಅಧಿಕಾರಿಗಳಿಗೆ ಆಗಿ ಬರ್ತೀರಾ? ನಿಮ್ ಸರ್ಕಾರ ಸಂಬಳ ಕೊಡಲ್ಲೇನ್ರಿ? ಎಂತೆಂತ ಅಧಿಕಾರಿಗಳಿಲ್ಲ ರೀ ನಮ್ ಜೊತೆಯಲ್ಲಿ, ಎಂತೆಂತ ಪೊಲೀಸ್ ಅಧಿಕಾರಿಗಳಿಲ್ಲ ರೀ. ಎಂ ಸಿ ನಾರಾಯಣಗೌಡರಿಂದ ಹಿಡ್ಕೊಂಡು ನಮ್ಮ ಭೀಮಾಶಂಕರ್ ಅವರಿಂದ ಹಿಡ್ಕೊಂಡು ಮತ್ತೆ ಎಷ್ಟು ಜನ ಬೇಕ್ರಿ? ಎಂ ಆರ್ ಪೂಜಾರ್ ಅಂತ ಅಂದ್ರೆ I P S ಆಫೀಸರ್ಗಳಿಗೆ ಎಂತ ಅಧಿಕಾರಿಗಳಿಲ್ಲ. ಈಗ ನಮ್ಗೆ ಇಲ್ಲಿ ಮಾರುತಿ ಸಾಹೇಬರು ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, ನಾವು ಬಂದ ಕೂಡಲೇ ನಮ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ. ನಮ್ಮ ಮಹಾದೇವ ಸ್ವಾಮಿ ಇರ್ಬೋದು, ಆಮೇಲೆ ನಮ್ಮ ಚರಣ್ ಸರ್ ಇಂಟೆಲಿಜೆನ್ಸ್ ಆಫೀಸರ್ಗಳು ಇರ್ಬೋದು, ಎಂತೆಂತ ಅಧಿಕಾರಿಗಳು ನಮ್ಗೆ ಗೌರವ ಕೊಡಲ್ರಿ. ಜ್ಯೋತಿ ಪ್ರಕಾಶ್ ಮುರ್ಜಿ ಸಾಹೇಬರು, ಆಮೇಲೆ ಈ ಸುಮಾರು ಜನ ನಾವು ಹೇಳ್ಕೊಂಬಾರ್ದು ಅಷ್ಟು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ನನ್ನ ಹೋರಾಟ ಪ್ರಾರಂಭ ಆಗಿರೋದು. ಇತಿಹಾಸದಲ್ಲಿ ನನ್ನ ಜೀವನದಲ್ಲಿ ಒಂದೇ ಒಂದು ಕೆಟ್ಟದಿದ್ದಕ್ಕೆ ಹೋಗಿಲ್ಲ. ನ್ಯಾಯಕ್ಕಾಗಿ ಹೋರಾಟ ಮಾಡೋದ್ಮೇಲೆ ನೀವು ಅಲ್ಲೇ ಮಾಡ್ತೀರಂದ್ರೆ ನಿಮ್ಗೆ ಎಷ್ಟು ನಿಮ್ಗೆ ಅಧಿಕಾರ ಇರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನ ನಿಮ್ಗೆ ಕೊಟ್ಟಿರೋದು ಅಧಿಕಾರ. ದಯವಿಟ್ಟು ಅದು ಆಗ್ಬಾರ್ದು. ನಮ್ಮ ನಾರಾಯಣ ಸ್ವಾಮಿ ಅವ್ರಿಗೆ ಏನು ಅನ್ಯಾಯ ಆಗಿದೋ ಅನ್ಯಾಯಕ್ಕೆ ನಾವು ವಿರುದ್ಧವಾಗಿ ಹೋಗ್ತೀವಿ. ಇಮಿಡಿಯೇಟ್ಲಿ ಈ ಒಂದು ಮನವಿ ತಗೊಳೋದಕ್ಕೆ ನಮ್ಮ ಸಮಾಜ ಕಲ್ಯಾಣ ಕಮಿಷನರ್ ಬರ್ತಾರೆ, ಇಲ್ಲೇ ಬಂದು ಮನವಿ ತಗೊಂಡು ಹೋಗ್ತಾರೆ. ನಮ್ಮ ಅಹವಾಲುಗಳನ್ನ ನಾವು ವ್ಯವಸ್ಥಿತವಾಗಿ ಇನ್ನೂ ಕಾರ್ಯಕ್ರಮ ಇದ್ದರೆ ಇಂಚಿಂಚುವಾಗಿ ವ್ಯವಸ್ಥಿತವಾಗಿ ಮಾತಾಡ್ತೀವಿ. ಇವತ್ತು ಏನೋ ಮಾಧ್ಯಮವರ್ಗ ಮುಂದೆ ನಾನು ಒಂದು ಬೈಟ್ ಕೊಡ್ಬೇಕಂತ ನಾವು ಬಂದಿದ್ವು, ಆ ಬೈಟನ್ನು ಕೊಟ್ಟಿದ್ದೀವಿ. ಈ ಒಂದು ವಿಚಾರನ ಎಲ್ಲ ಪ್ರಚಾರ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ದಲಿತರಿಗೆ ನ್ಯಾಯ ಕೊಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರವಾಗಿ ಬಂದಿರತಕ್ಕಂಥ ಎಲ್ಲರಿಗೂ ನ್ಯಾಯ ಸಿಗ್ಲಿ. ಪ್ರತಿಯೊಬ್ಬರು ಅಂಬೇಡ್ಕರ್ ಅಂದ್ರೆ ವಿಚಾರ ಇದೆ. ಮೂವತ್ತಾರು ಇಲಾಖೆ ರಾಜ್ಯ ಸರ್ಕಾರದ ಅಧಿಕಾರ ಇದೆ, ಅರವತ್ತಾರು ಇಲಾಖೆ ಸೆಂಟ್ರಲ್ ಇಲಾಖೆ ಅಧಿಕಾರಿಗಳಿದೆ. ಅದನ್ನ ದುರುಪಯೋಗ ಪಡಿಸ್ಕೊಂಬೇಡ್ರಿ ಅಂತ ಹೇಳುತ್ತಾ ಮಾಧ್ಯಮಗಳ ಮುಂದೆ ನಾನು ಈ ಒಂದು ವಿಚಾರನ ಪ್ರಚಾರ ಮಾಡೋದಕ್ಕೆ ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುತ್ತಾ ನಮ್ಮ ದಲಿತರಿಗೆ ನ್ಯಾಯ ಸಿಗಲಿ ಅಂತ ಜೈ ಭೀಮ್ ಅಖಿಲ ಭಾರತ ದಲಿತರ ಸಮಿತಿ ಹಾಗೂ ನಮ್ಮ ಅಂಬೇಡ್ಕರ್ ಜನಪರ ರಕ್ಷಣಾ ವೇದಿಕೆ ಮತ್ತು ಇನ್ನಿತರ ಸಂಘಟನೆಗಳ ಮುಖಾಂತರ ಬಂದಿರತಕ್ಕಂಥ ಎಲ್ಲರಿಗೂ ಅಭಿನಂದಿಸುತ್ತಾ, ಮುಖ್ಯವಾಗಿ ಮಾಧ್ಯಮದವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಈ ಒಂದು ಭೇಟಿಯನ್ನು ನೀಡ್ತಾ ಇದ್ದೀನಿ. ನಂತರ ನಮ್ಮ ಹೋರಾಟದ ಹಿನ್ನೆಲೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ಮಾಧ್ಯಮದವರಲ್ಲಿ ನಮಸ್ಕರಿಸಿ ನಾನು ವಂದನೆಗಳು ಅರ್ಪಿಸುತ್ತೇನೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಅಂಬೇಡ್ಕರ್.
ಖಾತೆ ಆಗಿರ್ತಕ್ಕಂಥ ವಿಚಾರ ಅದು. ಕೋರ್ಟ್ ಮುಖಾಂತರ ಖಾತೆ ಆಗಿದ್ರು ನಾಗರಾಜ್ ಗೊತ್ತಿದ್ರು ನಾಗರಾಜು ಇವತ್ತು ಸೆಟ್ಲ್ಮೆಂಟ್ ಮಾಡ್ತೀವಿ ಅವತ್ತು ಸೆಟ್ಲ್ಮೆಂಟ್ ಮಾಡ್ತೀವಿ ಅಂದ್ಬಿಟ್ಟು ಅದನ್ನ ಸುಮಾರು ವರ್ಷಗಳಿಂದ ಹಾಗೇ ಹೇಳ್ಕೊಂಡು ಬಂದು ಅವ್ರು ಅಲ್ಲೊಂದು ಸೆಡ್ಡು ಇಲ್ಲೊಂದು ಸೆಡ್ಡು ಹಾಕೊಂಡಿದ್ರು. ಇವತ್ತಿನ ದಿನದಲ್ಲಿ ಹೋಗಿ ನಮ್ಮ ಶಿವಕುಮಾರ್ ಅವ್ರು ಹೋಗಿ ನಮ್ಮ ಸೋಮಣ್ಣವ್ರು ಹೋಗಿ ಅದನ್ನು ಡೆಮೊಲೇಷನ್ ಮಾಡಿ ಅವರು ಏನೋ ನಮ್ಮ ಕಡೆಯಿಂದ ಜಿ ಪಿ ಎ ತಗೊಂಡು ಅವ್ರೇನು ಮಾಡಿದ್ದಾರೆ, ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಅವರು ಇಲ್ಲದೇ ಇರ್ತಕ್ಕಂಥ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆಲ್ಲ ಹೋಗಿ ಅವ್ರೇನೋ ಹಣದ ಹೂಡಿಕೆಯನ್ನು ಕೊಟ್ಟು ಅದಕ್ಕೆ ಅವರು ಸೌಲಭ್ಯ ಪಡ್ಕೊಂಡು ಅವರು ದೌರ್ಜನ್ಯಗಳು ಮಾಡ್ಕೊಂಡು ನಮ್ಮ ಆಸ್ತಿನ ಅವರು ಅಕ್ರಮವಾಗಿ ಪ್ರವೇಶ ಮಾಡ್ಕೊಂಡು ಅವರು ಅನುಭವಿಸೋಂಥ ಅವಶ್ಯಕತೆ ಇವತ್ತಿನ ದಿನದಲ್ಲಿ ಇಲ್ಲ. ಇಲ್ಲಿ ತನಕ ಬಂದಿದೆಯಾ ಅಂತಂದರೆ ಇನ್ನು ಎಲ್ಲಿ ತನಕ ಹೋಗ್ತದೋ ಗೊತ್ತಿಲ್ಲ ಅವ್ರಿಗೆ. ಅವ್ರ ಮೇಲೆ ಏನಿದ್ರು ನಮ್ಮ ಮುನ್ರಾಜಣ್ಣವ್ರಾಗ್ಬೋದು, ಸಂಘಟನೆ ಮುನ್ರಾಜಣ್ಣವ್ರಾಗ್ಬೋದು, ಬೇರೆ ಸಂಘಟನೆಗಳವರೆಲ್ಲನೂ ಕೈ ಜೋಡಿಸಿ ಅವ್ರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಬೇಕಾಗಿ ನಾವೆಲ್ಲರನ್ನೂ ಕೇಳ್ಕೊತೀವಿ. ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಇರುವಂತ ಎಲ್ಲ ಗಣ್ಯ ವ್ಯಕ್ತಿಗಳು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರೋಣ. ಮತ್ತು ಇದೇ ಕಾರ್ಯಕ್ರಮಕ್ಕೆ ನಮ್ಮ ಉಪ್ಪಿ ಬಾಯ್ಸ್ ತಮಟೆ ಚಳವಳಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಒಂದು ಸ್ವಾಗತವನ್ನು ಕೋರೋಣ. ಮತ್ತು ಇದೇ ರೀತಿ ಕ್ಯಾಟ್ ಬಂದಿದ್ದಾರೆ, ಮತ್ತೆ ನಮ್ಮ ಎಲ್ಲ ಪತ್ರಿಕೆ ವರ್ಗದವರು ಬಂದಿದ್ದಾರೆ, ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರೋಣ. ಇವತ್ತು ದಲಿತರ ಮೇಲೆ ಅನ್ಯಾಯ ಆಗ್ತಾ ಇದೆ. ಇದನ್ನ ನಿಜವಾದ ಈ ರಾಜ್ಯದಲ್ಲಿ ಏನಾಗಿದೆ, ಕಾನೂನು ಸುವ್ಯವಸ್ಥೆ ಏನು ಹದಗೆಟ್ಟಿದೆ ಅನ್ನೋದಕ್ಕೆ ಇದೇ ಕಾರಣ. ಇವತ್ತು ದಲಿತರ ಮೇಲೆ ಸುಮಾರು.